ಸರ್, ಇವಾಗ ಬಿಗ್ ಬಾಸ್ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಂದ್ರೆ ಫೈನಲ್ ಬಂದ್ಬಿಡ್ತು ಬಿಗ್ ಬಾಸ್ ಅಂದ್ಬಿಟ್ಟು ಓಟ್ ಹಾಕಿ ಆಲ್ಮೋಸ್ಟ್ ಹನುಮಂತನನ್ನ ಗೆಲ್ಲಿಸ್ತಾರೆ, ಆ ಮಟ್ಟಿಗೆ ಜನ ನಿಂತಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥವರೆಲ್ಲ ತಂತ್ರ, ರಾಜಕೀಯ ಕುತಂತ್ರಗಳನ್ನ ಮಾಡಿ ಈ ಬಾರಿ ಕಳಪೆ ಕೊಟ್ಟು ಜೈಲ್ ಒಳಗಡೆ ಹಾಕಿಸ್ತಾರೆ. ಇದು ಬಹಳ ಸಂಚಲನವನ್ನೇ ಉಂಟು ಮಾಡಿದೆ.
ಸರ್, ಈಗ ಏನಾಗಿದೆ ಅಂದ್ರೆ ಒಳಗಡೆ ಎಲ್ಲ ಕಿಲಾಡಿಗಳೇ ಇರೋದು, ದಡ್ರು ಯಾರು ಇಲ್ಲ. ಒಬ್ರೊಬ್ರು ಒಂದೊಂಥರ ಒಳಗಡೆ ಆಡ್ತಾರ ಆಟ, ಆಚೆ ಜನಗಳು ಸಿಂಪತಿಗಳು ಕ್ರಿಯೇಟ್ಗಳು ಮಾಡ್ಕೊಂಡು ಹೋಗ್ತಾವ್ರೆ. ಈಗ ನಾನಲ್ಲ ನೀನಲ್ಲ ಅನ್ಕೊಂಡು ಲಾಸ್ಟ್ ಉಳಿಯೋದು ಒಬ್ಬನೇ ಅಲ್ಲಿ. ಆದರೆ ಈಗ ತಕ್ಷಣಕ್ಕೆ ಯಾರನ್ನ ಆಚೆಗೆ ತಳ್ಳಬೇಕು ಅನ್ನೋದಕ್ಕೆ ಗುಂಪು ಕಟ್ಕೊಂಡು ಗುಂಪು ಕಟ್ಕೆ ಕಟ್ಕೊಂಡು ಈ ಸರಿ ಅವನ್ನ ತಳ್ಳೋಣ ಇವನ್ನ ಬಾವಿಗೆ ತಳ್ಳೋಣ ಅನ್ಕೊಂಡು ನಡೆಸ್ತವ್ರೆ. ಅದ್ರಲ್ಲಿ ಈ ಸರಿ ಬಕ್ರನ ಹನುಮಂತ ಮಾಡ್ಬಿಟ್ಟವ್ರೆ. ಅದಕ್ಕೆ ಹನುಮಂತನ ಕಳಪೆ ಕೊಟ್ಟಿದ್ ಮಾಡವ್ರೆ. ಹನುಮಂತ ಏನು ದಡ್ನಲ್ಲ, ಚೆನ್ನಾಗಿ ಆಡಿದ್ದಾನೆ, ಎಲ್ಲ ಇದು ಮಾಡಿದ್ದಾನೆ. ಸ್ವಲ್ಪ ಅವನೇನೋ ಒಂದು ಹಳ್ಳಿ ವಾತಾವರಣ ಬೆಳೆದಿರೋದಕ್ಕೆ ಆ ಏನದು ರೆಸಾರ್ಟ್ ಯಾವ್ದಾದ್ರು ಕಾರ್ಯಕ್ರಮಗಳೆಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಏರುಪೇರು. ಮನುಷ್ಯ ಎಲ್ಲ ಅಲ್ಲಿ ಒಳಗಡೆ ಬಂದಿರೋರೆಲ್ಲ ಫೈವ್ ಸ್ಟಾರಲ್ಲಿ ಜೀವನ ಮಾಡ್ಕೊಂಡ್ ಬಂದಿರೋ ಯಾರು ಬಂದಿಲ್ಲ, ಏನೋ ಕಾರ್ಯಕ್ರಮದಲ್ಲಿ ಸ್ವಲ್ಪ ಇಡುಗಿಡ್ಬೋದು. ಅದಕ್ಕೆ ಎಲ್ಲರೂ ಕಳ್ಳರು ಏನು ಮಾಡೋರಂದ್ರೆ ನನಗಿಂತ ಕಳ್ನ್ಯಾರು, ನನಗಿಂತ ಚಿಕ್ಕವನ್ ಕಳ್ನ್ಯಾರು, ದೊಡ್ಡ ಕಳ್ನ್ಯಾರು ಅನ್ಕೊಂಡು ಇವರೆಲ್ಲ ದೊಡ್ಡ ಕಳ್ಳರೆಲ್ಲ ಒಂದಾಗಿ ಚಿಕ್ಕ ಕಳ್ಳನ್ನ ಕೆಳಗೆ ತಳ್ದಂಗೆ ಎತ್ಬಿಟ್ಟು ಅವನ್ನ ಅವನ್ನ ಕಳಪೆ ಕೊಟ್ಟವ್ರೆ. ಅವನಿಗಿಂತ ಅಧ್ವಾನಗಳಿವ್ರು. ಅವನನ್ನ ಹಳ್ಳಿ ವಾತಾವರಣ ಬೆಳೆದು ಬಂದವನ, ಏನೋ ಅವ್ನಿಗೆ ಅದು ರೆಸಾರ್ಟಲ್ಲಿ ಯಾವ ರೀತಿ ಬಿಹೇವ್ ಮಾಡೋದು ಗೊತ್ತಿಲ್ಲದೆ ಇರ್ಬೋದು, ಆ ರೀತಿ ಅದನ್ನ ಅದನ್ನ ಇಟ್ಕೊಂಡು ಕಳಪೆ ಕೊಟ್ಟವ್ರೆ. ಅದರಿಂದ ನೋಡಕ್ ಹೋದ್ರೆ ಇನ್ನೂ ಎಷ್ಟೊಂದು ಜನ ಅವರಲ್ಲಿ ಇರೋರಲ್ಲ, ಕಳ್ಳರು ಕಳ್ಳರು ಒಳಗಡೆ ಅಂದಂಗೆ ಒಬ್ಬ ನಾಚಿಕೆ ಹಾಕೋರೆ. ಜನಗಳ ಮನಸ್ಸಲ್ಲಿ ಹನುಮಂತ ಚೆನ್ನಾಗಿದ್ದಾನೆ, ಓಟ ವೋಟಿಂಗ್ ಇರ್ಬೋದು, ಪ್ರತಿಯೊಂದಲ್ಲೂ ಚೆನ್ನಾಗಿದ್ದಾನೆ.
ಅಲ್ಲ
ಮಾಡಲಿ ಅವನು, ಯಾರೋ ಒಬ್ರು ಸರ್, ನಮ್ಮ ಎಲ್ಲ ಕನ್ನಡಿಗರೇ. ಅದೇ ನಿಯತ್ತಾಗಿ ಆಟ ಆಡ್ದವ್ನು ಗೆಲ್ಲಿ ಅನ್ನೋದು ನಮ್ಮ ಇಚ್ಛೆ ಹೊರತು ಯಾರನ್ನ ಅಲ್ಲಿ ಗೆಲ್ಲಿ ನಮ್ಮವರೇ, ಒಳಗಡೆ ಇರೋರು ಯಾರೇ ಆಗಲಿ, ಒಳ್ಳೆಯವನಾಗಲಿ ಕೆಟ್ಟವನ ಎಲ್ಲ ನಮ್ಮವರೇ, ಗೆಲ್ಲಿ ಬಿಡ್ರಿ ಯಾರೋ.
ಹ್ಮ್ ಅಲ್ಲ ರೆಸಾರ್ಟ್ ಅಲ್ಲಿ ಆ ಈ ರೀತಿ ಇರಬಾರದು ಅನ್ನೋದಕ್ಕೆ ರಜತೆ ಮುಖ್ಯ ಕಾರಣ.
ಹ್ಮ್
ಯಾಕೆಂದ್ರೆ ಅವನು ಎಲ್ಲ ಅದು ಇದು ಎಲ್ಲ ಕಿತ್ತು ಬಿಸಾಕಿ ಎಲ್ಲ ಚೆಲ್ಲಿ ಅಧ್ವಾನ ಮಾಡ್ಬಿಡ್ತಾನೆ.
ಹ್ಮ್ ಅವ್ನ ರಜತ್ ಏನಂದ್ರೆ ಎಲ್ಲ ಪರ್ಸ್ನಲ್ ಆಗಿ ತಗೊಂತಾನೆ, ಆಯ್ತಾ? ಒಂದು ಡೀಸೆಂಟ್ ಇರ್ತದೆ. ನೀವು ರೆಸಾರ್ಟ್ಗೆ ಹೋಗ್ತಾ ಇದ್ದೀಯ ಅಂದ್ರೆ ಒಂದು ತೂಕ ಇರ್ಬೇಕು ಮನುಷ್ಯನ. ಇವಾಗ ಅದು ಹೆಂಗೈತೆ ಗೊತ್ತಾ, ಯಾರೋ ಇವನು ರೋಡಾಗ ಎತ್ಕೊಂಡಾಗಲ್ಲಿ ಫೈವ್ ಸ್ಟಾರ್ ಹಾಕ್ಬಿಟ್ರೆ ಅದು ಹೆಂಗಿರ್ತೈತೆ ನೋಡ್ರಿ, ಹಂಗ ಆಡ್ತಾವನೆ. ಕೊಡ್ಲಿ ಅವ್ನು, ಕ್ವಾಟ್ಲೆ ಕೊಡ್ಬೇಕಾಯ್ತು ಕೊಡ್ರಿ, ಅದು ಕೆಲಸ ತೆಗಿಯೋದ್ರ ಮೇಲೆ ನೋಡ್ಸ್ಬೇಕು. ಸುಮ್ಮನೆ ಅವು ಅನ್ಕೊಂಡು ಆ ಸ್ವಿಮ್ಮಿಂಗ್ ಪೂಲಲ್ಲಿ ಡಂಬಲ್ ಹಾಕ್ತಾನೆ ಹೊಡೆದಿದ್ದವ್ರೆ. ಆ ಏನು ಎಜುಕೇಟೆಡ್ ತಾನೆ ಅವ್ನು ರಜತ್. ಆ ಅದು ಏನಂದ್ರೆ ಪರ್ಸ್ನಲ್ ತಗೊಂಡು ಆಡಕ್ಕೆ ಹೋಗ್ಬಾರ್ದು. ಗೇಮು ಗೇಮ್ ಆಡ್ರಿ ಬರ್ರಿ. ರಜತೇನು ಅಲ್ಲೇ ಇರಲ್ಲ, ಚೈತ್ರನ ಅಲ್ಲೇ ಇರಲ್ಲ, ಯಾರೇನಿರಲ್ಲ. ಆ ಮೋಸ ಮಾಡ್ಕೊಂಡು ಕ್ಯಾಪ್ಟನ್ ಭವ್ಯನ ಅಲ್ಲೇ ಇರ್ತಾರೆ, ಗೂಟ ಹೊಡ್ಕೊಂಡು ಭವ್ಯನ ಆಚೆಗೆ ಬರಬೇಕು. ಆ ಇಲ್ಲಿ ಒಬ್ಬರಿಂದ ಒಬ್ರು ಕಿಲಾಡಿಗಳು ಸರ್. ಸುಮ್ಮನೆ ಜನ ನೋಡ್ಕೊಂಬಂದು ನಿಮಗೆ ನೀವು ಇಪ್ಪತ್ನಾಲ್ಕು ಅವರಲ್ಲಿ ಏನು ಎಷ್ಟು ಅವರ್ ಹಾಕೋದು, ಎರಡರಿಂದ ಮೂರು ಅವರ್ ಹಾಕ್ತಾರೆ, ಪ್ರೋಮೋ ಗಿಮೋ ಬಿಡ್ತಾರೆ, ಅಷ್ಟೇ ನೋಡ್ತಾ ಇರೋದು. ಇವ್ರದ್ದು ಒಂದು ದಿವಸ ಎಲ್ಲ ನೋಡ್ಬೇಕಲ್ಲ ಆಟಗಳು ಅಷ್ಟೇ.
One hour one and half hour ಅಷ್ಟೇ.
ಅದು ಅಡ್ವರ್ಟೈಸ್ಮೆಂಟ್ ಎಲ್ಲ ತೆಗ್ದಾಗ ಅಷ್ಟೇ. ಇವ್ರು ಇನ್ನು ಇಪ್ಪತ್ನಾಲ್ಕು ಅವರ್ ಆಡಿರೋ ಆಟ ನೋಡ್ಸ್ಬೇಕಲ್ಲ. ಎಲ್ಲ ಕಿಲಾಡಿಗಳೇ ಅವರು, ಒಬ್ರಿಗಿಂತ ಒಬ್ರು ಪಂಟ್ರು, ಒಬ್ರು ಪಕ್ಕ ಪಕ್ಕದಲ್ಲೇ ಅದನ್ನ ಬೇಕಂದ್ಬಿಟ್ಟು ಕಾಯ್ಕೊಂಡವ್ರೆ. ಎಲ್ಲ ಫೀಡಿಂಗ್ ಆಗುತ್ತೆ. ಇನ್ನು ಮೇಲೆ ಆಟ ಶುರು ಆಗೋದು, ಇಷ್ಟಿನ ಆಗಿರೋದಲ್ಲ ಬಿಗ್ ಬಾಸ್ ಅಲ್ಲಿ. ಇನ್ನು ಮೇಲೆ ನಾನಾ ನೀನು ಅನ್ಕೊಂಡು ವೈಯಕ್ತಿಕವಾಗಿ ತಗೊಂಡು ಬರ್ತಾರೆ. ಆದ್ರೆ ರಜತ್ ವೈಯಕ್ತಿಕ ತಗೊಳೋದು ಬೇಡ, ನೀನು ಒಂದು ದೇವ್ರ ಗಿಫ್ಟ್ ಕೊಟ್ಟವ್ರೆ, ಒಳಗಡೆ ಹೋಗಿ ನಿನ್ಗೊಂದು ಅವಕಾಶ ಕೊಟ್ಟರೆ ಪ್ರತಿಭೆ ನೋಡ್ಸೋ, ಸುಮ್ಮನೆ ತರಲೆ ಥರ ಹುಚ್ಚಿಸ್ ಥರ ಆಡೋದ್ರಿಂದ ಏನು ಇದಾಗಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಅಲ್ಲ, ಇದು ಇದರಲ್ಲಿ ಇವ್ರಿಗೆ ಹನುಮಂತ ಅವ್ರಿಗೆ ಕಳಪೆ ಕೊಟ್ಟಿರೋದು ಯಾವ ಮಟ್ಟಿಗೆ ಇದು ಧನರಾಜ್ಗೆ ಪ್ರಭಾವ ಬೀರಿದೆ ಅಂದ್ರೆ, ಅವ್ನು ಕೂತ್ಕೊಂಡು ಹತ್ತು ಬಿಡ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಹತ್ತು ನಿಮಿಷ ಅದು ಎಪಿಸೋಡ್ ತೋರಿಸ್ತಾರೆ ಮೊನ್ನೆ, ಕೂತ್ಕೊಂಡು ಹತ್ತು ಬಿಡ್ತಾನೆ.
ಹ್ಮ್
ಇಲ್ಲೆಲ್ಲ ಹೆಂಗೆ ಟೀಮ್ ವರ್ಕ್ ಮಾಡಿ ಅವನಿಗೆ ಕಳಪೆ ಕೊಟ್ಟಿದ್ದಾರೆ, ನನ್ನ ದೋಸ್ತಿಗೂ ನಾನು ಕೂಡ ಕಳಪೆ ಕೊಟ್ಬಿಟ್ಟೆ ಇವರ ಒಂದು ಇದಕ್ಕೆ ಪ್ರಭಾವಕ್ಕೆ ಒಳಗಾಗಿ ಅಂದ್ಬಿಟ್ಟು ಕೂತ್ಕೊಂಡು ಹತ್ತು ಬಿಡ್ತಾನೆ.
ಇವತ್ತು ಧನರಾಜ್ ಯಾವಾಗ ಆಚೆಗೆ ಬರ್ಬೇಕಾಯ್ತು, ಯಾವಾಗೋ ಒಂದು ಸೈಡ್ಲೈನ್ ಮಾಡಿ ಅವನ್ನ ಫಸ್ಟು ಹಳ್ಳಕ್ಕೆ ತಳ್ಬೇಕು, ಎಲ್ಲ ರೆಡಿ ಮಾಡಿ ಇವನ್ನೇ ಧನರಾಜ್ನೇ ರೆಡಿ ಮಾಡಿದ್ದು ಹಳ್ಳಕ್ಕೆ ಬೀಳ್ಸಿ ಕಳ್ಸೋನ್ ಮನೆಗೆ ಅಂದ್ಬಿಟ್ಟು. ಇವನು ಹನುಮಂತ ಬಂದ ಮೇಲೆ ಇವನಿಗೊಂದು ಸಪೋರ್ಟ್ ಸಿಕ್ತು, ಒಂದು ಕೈ ಸಿಕ್ತು, ಒಂದು ಶಕ್ತಿ ಸಿಕ್ತು. ಇವತ್ತು ಅವನ್ನೇ ತಳ್ಳೋನು ಇವನು. ಇವನು ಹನುಮಂತ ಬಂದಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಧನರಾಜ ಮನೆಗಿರೋನು. ಅದನ್ನ ತಿಳ್ಕೊಬೇಕು. ಫ್ರೇ ಒಂದು ಸ್ನೇಹಿತ ಅಂದಮೇಲೆ ಬಿಟ್ಕೊಡ್ಬಾರ್ದು, ಆಯ್ತಾ? ಏನೋ ಅವನು ವಿದ್ಯಾವಂತ ಇಲ್ದಿರ್ಬೋದು, ಆ ಆ ಜಾಗದಲ್ಲಿ ಆ ರೀತಿ ನಡ್ಕೊಂಡಿರ್ಬೋದು. ಅದು ಏಕ್ದಮ್ಮು ಧನರಾಜ ಸೇರಿ ಮಾಡ್ದ ಅಂದ್ರೆ ಎಲ್ಲ ಅಲ್ಲಿ ಏನಾಗುತ್ತೆ ಗೊತ್ತಾ, ಯಾವ್ದು ಸ್ನೇಹ ಇಲ್ಲ. ಒಳಗಡೆ ಇರೋದು ಈ ವಾರ ಉಳ್ಕೊಳಕ್ಕೆ ಯಾರು ಸ್ನೇಹ ಮಾಡ್ಬೇಕು ಅನ್ಕೊಂಡು ಜೀವನ ಮಾಡ್ತಾರೆ ಹೊರತುನು ಓಪನ್ ಅಪ್ ಆಗಿ ಎರಡು ದಿವಸ ಇದನ್ನು ಪರ ಕಡಕಾಗಿ ಇದು ಬರ್ಬೇಕು ಅನ್ನೋರು ಯಾರಿಲ್ಲ. ನಾನು ಒಂದು ಮೂರು ಜನ ಹಾಕೊಂಡೆ ಓಟ್ ನನ್ನ ಇದು ಮಾಡಲ್ಲ. ಈ ರೀತಿ ಒಳಗಡೆ ಪಕ್ಷಿಗಳ ಥರ ಮಾಡ್ಕೊಂಡು ಜೀವನ ಮಾಡ್ತಾರೆ ಹೊರತುನು ಈ ಕಳಪೆ ಕೊಟ್ಟಿದ್ದು ತಪ್ಪದು.